ನಮಸ್ಕಾರ. Drawn and Redrawn: Making of India's Internal Boundaries ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ.
ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ. ಇದರಲ್ಲಿ ನಾವು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ಬದಲಾದವು ಅನ್ನೋದನ್ನ ನೋಡ್ತಾ ಇದ್ದೀವಿ.
ಹೌದು, ಈ ಯೋಜನೆಗೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ ಶಾಸಕಾಂಗ ಶಿಕ್ಷಣ ಮತ್ತು ಸಂಶೋಧನಾ ಕೇಂದ್ರದ ಬೆಂಬಲವೂ ಇದೆ.
ನಾವು ಹಿಂದಿನ ಚರ್ಚೆಗಳಲ್ಲಿ ನೋಡಿದ ಹಾಗೆ ರಾಜಸಂಸ್ಥಾನಗಳ ಏಕೀಕರಣ ಇದೆಯಲ್ಲ, ಅದು ತುಂಬಾ ಸಂಕೀರ್ಣವಾದ ಪ್ರಕ್ರಿಯೆ ಆಗಿತ್ತು.
ನಿಜಕ್ಕೂ. ಇದರ ನಂತರ ರಾಜ್ಯಗಳನ್ನ ನಾಲ್ಕು ಆಡಳಿತಾತ್ಮಕ ವರ್ಗಗಳಾಗಿ ವಿಂಗಡಿಸಿದ್ರು. ಭಾಗ ಎ, ಬಿ, ಸಿ ಮತ್ತು ಡಿ ಅಂತ.
ಸರಿ, ನಮ್ಮ ಈ ಸರಣಿ ಮುಖ್ಯವಾಗಿ ಮೊದಲ ಮೂರು, ಅಂದ್ರೆ ಭಾಗ ಎ, ಬಿ ಮತ್ತು ಸಿ ರಾಜ್ಯಗಳ ಕಡೆ ಗಮನ ಕೊಡುತ್ತೆ.
ಈ ಮೊದಲ ಭಾಗದಲ್ಲಿ ನಾವು ಭಾಗ ಎ ರಾಜ್ಯಗಳನ್ನ ರೂಪಿಸಿದ ಸಂಸ್ಥಾನಗಳ ಏಕೀಕರಣದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದ್ರೆ ಅವುಗಳನ್ನ ಆಯಾ ಬ್ರಿಟಿಷ್ ಪ್ರಾಂತ್ಯಗಳಲ್ಲೇ ವಿಲೀನಗೊಳಿಸಲಾಯಿತು.
ಹೌದು, ಇದರಲ್ಲಿ ಬರೋಡಾ, ಕೊಲ್ಲಾಪುರದಂಥ ದೊಡ್ಡ ರಾಜ್ಯಗಳು ಇವೆ, ಸಂಡೂರಿನಂಥ ಚಿಕ್ಕ ರಾಜ್ಯಗಳು ಇವೆ.
ಅಷ್ಟೇ ಅಲ್ಲ, ಇವತ್ತಿನ ಗುಜರಾತ್ ಮತ್ತು ಒರಿಸ್ಸಾ ಪ್ರದೇಶಗಳಲ್ಲಿದ್ದಂತಹ ಅಸಂಖ್ಯಾತ ಒಂಥರ ಚಿಲ್ಲರೆ ರಾಜ್ಯಗಳ ಗುಂಪುಗಳು ಇದ್ವು.
ಈ ಹೆಚ್ಚಿನ ರಾಜ್ಯಗಳ ವಿಲೀನಕ್ಕೆ ಒರಿಸ್ಸಾ ಮತ್ತು ಛತ್ತೀಸ್ಗಢ ರಾಜ್ಯಗಳ ವಿಲೀನದ ಮಾದರಿಯನ್ನೇ ಬಳಸ್ರು ಅಂತ ಕೇಳಿದ್ದೆ.
ಹೌದು, ಅದೇ ಮಾದರಿ. ಆಡಳಿತವನ್ನ ನೇರವಾಗಿ ಪ್ರಾಂತೀಯ ಸರ್ಕಾರಗಳಿಗೆ ಕೊಟ್ಬಿಟ್ರು.
ಓಕೆ, ಈಗ ಮುಂದಿನ ಚರ್ಚೆಗಳಲ್ಲಿ ನಾವು ಈ ಒಂದೊಂದು ರಾಜ್ಯ ಅಥವಾ ರಾಜ್ಯಗಳ ಗುಂಪಿನ ಕಥೆಯನ್ನ ಇನ್ನೂ ವಿವರವಾಗಿ ನೋಡೋಣ.
ಖಂಡಿತ. ನಮ್ಮ ಈ ಮಾತುಕತೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡದವರು ಬರೆದ ಲೇಖನಗಳನ್ನ ಆಧರಿಸಿವೆ. ಈ ಲೇಖನಗಳನ್ನ ಆಡಿಯೋ ಸಂಭಾಷಣೆಗಳಾಗಿ ಪರಿವರ್ತಿಸೋಕೆ ಗೂಗಲ್ನ NotebookLM ಸಹಾಯ ಮಾಡಿದೆ.
ಹೌದು, ಸಂಬಂಧಪಟ್ಟ ಲೇಖನಗಳ ಲಿಂಕ್ಗಳನ್ನ ಶೋ ನೋಟ್ಸ್ನಲ್ಲಿ ನೋಡಬಹುದು.
ಸರಿ, ಹಾಗಾದ್ರೆ ಇವತ್ತು ನಾವ್ ಯಾವ ವಿಷಯದ ಬಗ್ಗೆ ಆಳವಾಗಿ ನೋಡ್ತಾ ಇದ್ದೀವಿ?
ಇವತ್ತು ನಾವು ಉತ್ತರ ಮತ್ತು ದಕ್ಷಿಣ ಗುಜರಾತ್ನಲ್ಲಿದ್ದ 100ಕ್ಕೂ ಹೆಚ್ಚು ಸಣ್ಣ ಸಣ್ಣ ರಾಜಸಂಸ್ಥಾನಗಳನ್ನ ಹೇಗೆ ಒಗ್ಗೂಡಿಸಿದ್ರು ಮತ್ತೆ ಅವುಗಳನ್ನ ಅಂದಿನ ಬಾಂಬೆ ಪ್ರಾಂತ್ಯಕ್ಕೆ ಹೇಗೆ ಸೇರಿಸಿದ್ರು ಅನ್ನೋದ್ರ ಬಗ್ಗೆ ಮಾತಾಡೋಣ. ಇದು ಒಂದು ದೊಡ್ಡ ಸಂಖ್ಯೆ ಅಲ್ವಾ, 100ಕ್ಕೂ ಹೆಚ್ಚು. ಹೌದು, ನಂಬೋಕೆ ಕಷ್ಟ. ಇದಕ್ಕೆ ನಮ್ಮ ಮುಖ್ಯ ಆಧಾರಗಳು
ಮುಖ್ಯವಾಗಿ V.P. Menon ಅವರ The Story of the Integration of the Indian States ಪುಸ್ತಕ, ಆಮೇಲೆ 1950ರಲ್ಲಿ ಸರ್ಕಾರ ಹೊರತಂದ ಶ್ವೇತಪತ್ರ, ಅಂದರೆ White Paper on Indian States, ಮತ್ತೆ ಬೇರೆ ಐತಿಹಾಸಿಕ ದಾಖಲೆಗಳನ್ನ ಆಧರಿಸಿದ ಲೇಖನಗಳು.
ಓಕೆ, ನಮ್ಮ ಗುರಿ ಏನು? ಈ ಚರ್ಚೆಯಿಂದ ನಾವು ಏನು ತಿಳಿದುಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ದೀವಿ?
ನೋಡಿ, ಈ ಗುಜರಾತ್ ರಾಜ್ಯಗಳ ವಿಲೀನ ಪ್ರಕ್ರಿಯೆ ಇದೆಯಲ್ಲ, ಅದರದ್ದೇ ಆದ ಕೆಲವು ವಿಶೇಷತೆಗಳಿವೆ. ಅದರಲ್ಲಿನ ರಾಜತಾಂತ್ರಿಕತೆ ಹೇಗಿತ್ತು, ಆಡಳಿತಾತ್ಮಕವಾಗಿ ಏನೆಲ್ಲ ಸವಾಲುಗಳು ಬಂತು, ಮತ್ತೆ ಕೊನೆಗೆ ಇದು ಇವತ್ತಿನ ಗುಜರಾತ್ ರಾಜ್ಯದ ಆಡಳಿತ ನಕ್ಷೆಯನ್ನ ರೂಪಿಸೋದ್ರಲ್ಲಿ ಹೇಗೆ ಪಾತ್ರ ವಹಿಸ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ಗುರಿ.
ಬಹಳ ಆಸಕ್ತಿಕರವಾಗಿದೆ. ಹಾಗಿದ್ರೆ ಸ್ವಾತಂತ್ರ್ಯ ಬರೋಕೆ ಮುಂಚೆ ಅಲ್ಲಿನ ರಾಜಕೀಯ ಚಿತ್ರಣ ಹೇಗಿತ್ತು, ಅಲ್ಲಿಂದ ಶುರು ಮಾಡೋಣ.
ಈಗಿನ ಅಹಮದಾಬಾದ್, ಮೆಹಸಾನ, ಬನಸ್ಕಾಂತ, ಸಬರ್ಕಾಂತ, ಪಂಚಮಹಲ್, ಸೂರತ್ ಜಿಲ್ಲೆಗಳು, ಈ ಪ್ರದೇಶಗಳೆಲ್ಲ ಸೇರಿ 100ಕ್ಕೂ ಹೆಚ್ಚು ಸಂಸ್ಥಾನಗಳಿದ್ವು ಅಂತ ಹೇಳಿದ್ರಿ. ಇದು ನಿಜವಾ?
ಹೌದು, ಸಂಪೂರ್ಣ ನಿಜ. ಅದು ನಂಬಲ ಸಾಧ್ಯವಾದಷ್ಟು ವಿಭಜಿತವಾದ ಒಂದು ಭೂಪ್ರದೇಶವಾಗಿತ್ತು. ಇದರಲ್ಲಿ ಇಧರ್, ಬಾನ್ಸ್ದಾ, ಬಜಾನಾ, ಛೋಟಾ ಉದಯ್ಪುರ್, ಬಾಲಾಸಿನೋರ್, ಲುನಾವಾಡ, ರಾಜ್ಪಿಪ್ಲಾ, ಸಂತಾರಾಂಪುರ್ನಂತಹ ಸ್ವಲ್ಪ ದೊಡ್ಡ ಗುರುತಿಸಬಹುದಾದ ಸಂಸ್ಥಾನಗಳೂ ಇದ್ದವು.
ಆದರೆ ಇವುಗಳ ಜೊತೆಗೆ
ಇವುಗಳ ಜೊತೆಗೆ ಅಸಂಖ್ಯಾತ, ಅಂದ್ರೆ ಲೆಕ್ಕಕ್ಕೆ ಸಿಗದಷ್ಟು ಸಣ್ಣ ಸಣ್ಣ ತಾಲೂಕುದಾರಿ ಎಸ್ಟೇಟ್ಗಳು, ಆಮೇಲೆ ಸಲ್ಯೂಟ್ ಅಲ್ಲದ ರಾಜ್ಯಗಳು ಅಂತ ಕರೀತಾರಲ್ಲ, ಅಂದ್ರೆ ಬ್ರಿಟಿಷರಿಂದ ತೋಪಿನ ಗೌರವ ಸಿಗದಷ್ಟು ಚಿಕ್ಕ ರಾಜ್ಯಗಳು, ಅವು ಕೂಡ ಇದ್ದವು.
ಈ ನೂರಾರು ಘಟಕಗಳು ಬೇರೆ ಬೇರೆ ಬ್ರಿಟಿಷ್ ರಾಜಕೀಯ ಏಜೆನ್ಸಿಗಳ ಕೆಳಗೆ ಬರ್ತಾ ಇದ್ವು ಅಲ್ವಾ? ಮಾಹಿಕಾಂತ, ರೇವಾಕಾಂತ, ಪಾಲನ್ಪುರ್, ಸೂರತ್ ಏಜೆನ್ಸಿ ಅಂತ.
ಹೌದು, ಈ ಏಜೆನ್ಸಿಗಳು ಒಂದು ರೀತಿಯಲ್ಲಿ ಮೇಲ್ವಿಚಾರಣೆ ಮಾಡ್ತಾ ಇದ್ವು. ಆದ್ರೆ ಪ್ರತಿಯೊಂದು ರಾಜ್ಯಕ್ಕೂ ತನ್ನದೇ ಆದ ಆಂತರಿಕ ಆಡಳಿತ, ಸ್ವಲ್ಪ ಮಟ್ಟಿನ ಸ್ವಾಯತ್ತತೆ ಇತ್ತು. ಸ್ವಾತಂತ್ರ್ಯ ಬಂದ್ಮೇಲೆ ಇಷ್ಟೊಂದು ಚದುರಿ ಹೋಗಿದ್ದ ಘಟಕಗಳನ್ನ ಒಂದೇ ಆಡಳಿತಕ್ಕೆ ತರೋದು ಇದೆಯಲ್ಲ, ಅದು ನಿಜಕ್ಕೂ ಒಂದು ದೊಡ್ಡ ಸವಾಲಾಗಿತ್ತು.
ಇಲ್ಲಿನ ವಿಲೀನ ತಂತ್ರ ಕಥಿಯಾವಾರ್ಗಿಂತ ಬೇರೆ ಇತ್ತು ಅಂತ ಹೇಳಿದ್ರಿ. ಕಥಿಯಾವಾರ್ನಲ್ಲಿ ಸೌರಾಷ್ಟ್ರ ಅಂತ ಒಂದು ಒಕ್ಕೂಟ ಮಾಡಿದ್ರು. ಆದರೆ ಇಲ್ಲಿ ನೇರವಾಗಿ ಬಾಂಬೆ ಪ್ರಾಂತ್ಯಕ್ಕೆ ಸೇರಿಸಿದ್ರು. ಯಾಕೆ ಈ ವ್ಯತ್ಯಾಸ?
ಮುಖ್ಯ ಕಾರಣ ಅಂದ್ರೆ ಈ ರಾಜ್ಯಗಳ ಗಾತ್ರ. ಹೆಚ್ಚಿನವು ತುಂಬಾ ಚಿಕ್ಕವು. ಆರ್ಥಿಕವಾಗಿ, ಆಡಳಿತಾತ್ಮಕವಾಗಿ ಸ್ವತಂತ್ರವಾಗಿ ನಿಲ್ಲೋಕೆ ಸಾಧ್ಯನೇ ಇರಲಿಲ್ಲ.
ಆರ್ಥಿಕವಾಗಿ ಅಶಕ್ತವಾಗಿದ್ವು.
ಹೌದು. ಎರಡನೇದಾಗಿ ಅವು ಭೌಗೋಳಿಕವಾಗಿ ಬಾಂಬೆ ಪ್ರಾಂತ್ಯದ ಜಿಲ್ಲೆಗಳಿಗೆ ತುಂಬಾ ಹತ್ತಿರದಲ್ಲಿದ್ವು. ಕೆಲವಂತೂ ಆ ಜಿಲ್ಲೆಗಳ ಮಧ್ಯದಲ್ಲೇ ಇದ್ವು.
ಓ ಹಾಗೆ.
ಹಾಗಾಗಿ V.P. Menon ಅವರ ದೃಷ್ಟಿಯಲ್ಲಿ ಮತ್ತು ಅಂದಿನ ರಾಜ್ಯಗಳ ಸಚಿವಾಲಯದ ಪ್ರಕಾರ ಇವುಗಳನ್ನ ಬಾಂಬೆಗೆ ಸೇರ್ಸೋದೇ ಒಂದೇ ಒಂದು ದಾರಿ, ಏಕೈಕ ಕಾರ್ಯಸಾಧ್ಯವಾದ ವ್ಯವಸ್ಥೆ ಅಂತ ಅವರು ಪರಿಗಣಿಸಿದ್ರು. ಪೂರ್ವ ಭಾರತ ಅಥವಾ ಡೆಕ್ಕನ್ ರಾಜ್ಯಗಳ ವಿಲೀನಕ್ಕಿಂತಲೂ ಇಲ್ಲಿ ಈ ವಾದಕ್ಕೆ ಹೆಚ್ಚು ಬಲ ಇತ್ತು ಅಂತ ಮೆನನ್ ಹೇಳ್ತಾರೆ.
ಅಂದ್ರೆ ಇದೊಂದು ಪ್ರಾಯೋಗಿಕ ನಿರ್ಧಾರ ಆಗಿತ್ತು ಅಷ್ಟೇ.
ಖಂಡಿತ, ಸಿದ್ಧಾಂತಕ್ಕಿಂತ ಹೆಚ್ಚಾಗಿ ಇದು ಪ್ರಾಯೋಗಿಕ ಅನಿವಾರ್ಯತೆಯಾಗಿತ್ತು.
ಸರಿ, ಆದರೆ ಈ ಸಂಸ್ಥಾನಗಳ ಆಡಳಿತಗಾರರು
ಅವರು ಸುಲಭವಾಗಿ ಒಪ್ಕೊಂಡ್ರಾ ತಮ್ಮ ಅಧಿಕಾರ ಬಿಟ್ಕೊಡೋಕೆ? ಅಷ್ಟು ಸುಲಭವಾಗಿ ಏನೂ ಆಗ್ಲಿಲ್ಲ. ಆರಂಭದಲ್ಲಿ ಕೆಲವರು ತಮ್ಮಲ್ಲೇ ಒಂದು ಸಣ್ಣ ಒಕ್ಕೂಟ ಮಾಡ್ಕೊಳ್ಳೋಣ ಅಂತ ಪ್ರಯತ್ನಿಸಿದ್ರು. ಇನ್ನು ಕೆಲವರು ಪಕ್ಕದ ದೊಡ್ಡ ರಾಜ್ಯ ಬರೋಡಾ ಇದೆಯಲ್ಲ, ಅದ್ರ ಜೊತೆ ಸೇರಿ ಒಂದು ಒಕ್ಕೂಟ ಮಾಡೋಣ ಅಂದ್ರು.
ಆದ್ರೆ ಬರೋಡಾ ಒಪ್ಪಲಿಲ್ವೇ?
ಬರೋಡಾ ಮಹಾರಾಜರು ಅಷ್ಟೊಂದು ಆಸಕ್ತಿ ತೋರಿಸ್ಲಿಲ್ಲ. ಆಮೇಲೆ ವಿಲೀನ ಒಪ್ಪಂದಗಳಿಗೆ ಸಹಿ ಹಾಕೋ ಪ್ರಕ್ರಿಯೆ ಶುರುವಾದಾಗ ಕೆಲವರು ಇದು ತುಂಬಾ ಬೇಗ ಬೇಗ ಆಗ್ತಾ ಇದೆ, ನಮ್ಗೆ ವ್ಯವಹಾರ ಸರಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂತ ದೂರಿದ್ರು.
ಆಗ ಸರ್ಕಾರ ಒಂದು ರಿಯಾಯಿತಿ ಕೊಡ್ತು. ಒಪ್ಪಂದಕ್ಕೆ ಸಹಿ ಹಾಕಿದ್ರೂ ಆಡಳಿತದ ನಿಜವಾದ ಹಸ್ತಾಂತರಕ್ಕೆ ಸುಮಾರು 11 ವಾರಗಳ ಕಾಲ, ಅಂದ್ರೆ 1948ರ ಜೂನ್ 5ರವರೆಗೆ ಸಮಯ ಕೊಟ್ರು. ಇದು ಅವರಿಗೆ ಸ್ವಲ್ಪ ಸಿದ್ಧತೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತು.
ಓ, ಇದು ಆಸಕ್ತಿಕರ. ಹಾಗಾದ್ರೆ ಪ್ರವೇಶ ಪತ್ರಕ್ಕೆ ಸಹಿ ಹಾಕೋದು, ಆಮೇಲೆ ಪೂರ್ಣ ವಿಲೀನ, ಈ ಪ್ರಕ್ರಿಯೆಗಳು ಹೇಗೆ ನಡೆದವು? ಆಗಸ್ಟ್ 1947ರ ನಂತರ ಹೆಚ್ಚಿನವರು ಪ್ರವೇಶ ಪತ್ರಕ್ಕೆ ಸಹಿ ಹಾಕಿದ್ರು ಅಲ್ವಾ? ಅದು ರಕ್ಷಣೆ, ವಿದೇಶಾಂಗ ಸಂವಹನಕ್ಕೆ ಮಾತ್ರ ಸೀಮಿತವಾಗಿತ್ತು.
ಹೌದು, ಅದು ಮೊದಲ ಹಂತ. ಅಂತಿಮ ಗುರಿ ಎಂದಿದ್ದು ಸಂಪೂರ್ಣ ಆಡಳಿತಾತ್ಮಕ ಏಕೀಕರಣ. 1948ರ ಶುರುವಿನಲ್ಲಿ ಸರ್ದಾರ್ ಪಟೇಲ್, V.P. Menon ನೇತೃತ್ವದ ರಾಜ್ಯಗಳ ಸಚಿವಾಲಯ ಈ ಸಣ್ಣ ರಾಜ್ಯಗಳ ಜೊತೆ ಪೂರ್ಣ ವಿಲೀನ ಒಪ್ಪಂದಗಳ ಬಗ್ಗೆ ಮಾತುಕತೆಗಳನ್ನು ತೀವ್ರಗೊಳಿಸಿತು.
ಮೆನನ್ ಅವರ ಪ್ರಕಾರ ಇದು ಸುಗಮವಾಗಿ ನಡೀತು ಅಂತ ಹೇಳಲಾಗುತ್ತೆ.
ಹೌದು, ಮೆನನವರ ದಾಖಲೆಗಳ ಪ್ರಕಾರ ಹೆಚ್ಚಿನ ಸಂದರ್ಭಗಳಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ದೊಡ್ಡ ವಿರೋಧವಿಲ್ಲದೆ ಸ್ವಯಂ ಪ್ರೇರಿತವಾಗಿ ನಡೀತು ಅಂತ ಅವ್ರು ಬರೀತಾರೆ.
ಯಾಕೆ ಹಾಗಾಯ್ತು? ಏನಾದ್ರೂ ಪ್ರೋತ್ಸಾಹಕಗಳನ್ನ ಕೊಟ್ಟಿದ್ರಾ ತಮ್ಮ ರಾಜ್ಯಗಳನ್ನೇ ಬಿಟ್ಕೊಡೋಕೆ?
ಮುಖ್ಯವಾಗಿ ಕೆಲವು ಭರವಸೆಗಳನ್ನ ಕೊಟ್ರು. ರಾಜರಿಗೆ ವಾರ್ಷಿಕ ರಾಜಧನ ಅಂದ್ರೆ ಪ್ರಿವಿ ಪರ್ಸ್ ಕೊಡೋದಾಗಿ ಹೇಳಿದ್ರು.
Privy purse.
ಹೌದು, ಅವರ ಹಳೆಯ ಬಿರುದುಗಳನ್ನ ಇಟ್ಕೊಳ್ಳೋಕೆ ಅವಕಾಶ ಕೊಟ್ರು. ಮತ್ತೆ ಅವರ ವೈಯಕ್ತಿಕ ಆಸ್ತಿ ಅಂದ್ರೆ ಅರಮನೆ, ಖಾಸಗಿ ಜಮೀನು ಇವುಗಳಿಗೆ ರಕ್ಷಣೆ ಕೊಟ್ರು. ಇದರ ಹಿಂದಿನ ಉದ್ದೇಶ ಸ್ಪಷ್ಟ ಇತ್ತು: ಬದಲಾದ ಕಾಲಕ್ಕೆ ತಕ್ಕಂತೆ ಪ್ರಜಾಪ್ರಭುತ್ವಕ್ಕಾಗಿ ತಮ್ಮ ಅಧಿಕಾರವನ್ನ ಶಾಂತಿಯುತವಾಗಿ ಬಿಟ್ಕೊಡೋದಕ್ಕೆ ಪ್ರೋತ್ಸಾಹಿಸುವುದು.
ಜೊತೆಗೆ ಜನತಾ ಚಳುವಳಿಗಳ ಒತ್ತಡ ಕೂಡ ಇತ್ತೇನೋ?
ಖಂಡಿತ ಇತ್ತು. ಜನತಾ ಚಳುವಳಿಗಳ ಒತ್ತಡ, ಸ್ವತಂತ್ರವಾಗಿ ಉಳಿಯೋಕೆ ಸಾಧ್ಯ ಇಲ್ಲ ಅನ್ನೋ ಅರಿವು, ಇವೆಲ್ಲ ಸೇರ್ಕೊಂಡು ಅನೇಕ ಆಡಳಿತಗಾರರು ವಿಲೀನವನ್ನ ಒಪ್ಪುಕೊಳ್ಳುವಂತೆ ಮಾಡ್ತು.
ಸರಿ, ಈಗ ಈ ನೂರಾರು ರಾಜ್ಯಗಳನ್ನ ಆಡಳಿತಾತ್ಮಕವಾಗಿ ಬಾಂಬೆ ಪ್ರಾಂತ್ಯದೊಳಗೆ ಸೇರಿಸಿದ್ದು ಹೇಗೆ? ಇದು ಸುಲಭದ ಕೆಲಸ ಆಗಿರ್ಲಿಕ್ಕಿಲ್ಲ.
ಇಲ್ಲವೇ ಇಲ್ಲ. ಅದಕ್ಕೆ ಒಂದು ಸ್ಪಷ್ಟವಾದ ತಂತ್ರ ಬಡಿಸಿದ್ರು. ಸಣ್ಣ ರಾಜ್ಯಗಳನ್ನ ಅವುಗಳ ಭೌಗೋಳಿಕ ಸ್ಥಾನ ನೋಡಿ ಪಕ್ಕದಲ್ಲೇ ಇದ್ದ ಬ್ರಿಟಿಷ್ ಆಡಳಿತದ ಬಾಂಬೆ ಪ್ರಾಂತ್ಯದ ಜಿಲ್ಲೆಗಳ ಜೊತೆ ಗುಂಪು ಮಾಡಿದ್ರು.
ಉದಾಹರಣೆಗೆ?
ದಕ್ಷಿಣ ಗುಜರಾತಿನ ಬಾನ್ಸ್ದಾ, ಸಚಿನ್, ಆಮೇಲೆ ಬಾರ್ಡೋಲಿ ಸುತ್ತಮುತ್ತ ಇದ್ದ ಸಣ್ಣ ರಾಜ್ಯಗಳನ್ನ ಸೂರತ್ ಜಿಲ್ಲೆಗೆ ಸೇರಿಸಿದ್ರು. ಯಾಕೆಂದ್ರೆ ಸೂರತ್ ಆಗಲೇ ಅಲ್ಲಿನ ಮುಖ್ಯ ಆಡಳಿತ ಕೇಂದ್ರವಾಗಿತ್ತು.
ಹಾಗೆಯೇ ಬೇರೆ ಕಡೆಗಳಲ್ಲೂ?
ಅದೇ ರೀತಿ ಉತ್ತರ ಗುಜರಾತಿನ ಇದರ್, ದಾಂತಾ, ವಡ್ಗಾಮ್ನಂತಹ ರಾಜ್ಯಗಳನ್ನ ಸಬರಕಾಂತ ಮತ್ತು ಬನಸ್ಕಾಂತ ಜಿಲ್ಲೆಗಳಿಗೆ ಸೇರಿಸಿದ್ರು. ಮಧ್ಯ ಗುಜರಾತಿನ ಛೋಟಾ ಉದಯಪುರ್, ಸಂತಾರಾಂಪುರ್, ಬಾಲಸೀನೋರ್ ಇವುಗಳನ್ನ ಪಂಚಮಹಲ್ ಮತ್ತು ಖೇಡಾ ಅಥವಾ ಕೈರಾ ಜಿಲ್ಲೆಗಳ ಜೊತೆ ಸೇರಿಸಿದ್ರು.
ದೊಡ್ಡ ರಾಜ್ಯವಾದ ರಾಜ್ಪಿಪ್ಲಾ.
ರಾಜ್ಪಿಪ್ಲಾ ಆ ಪ್ರದೇಶದ ದೊಡ್ಡ ರಾಜ್ಯಗಳಲ್ಲಿ ಒಂದಾಗಿತ್ತು. ಅದನ್ನ ಭರೂಜ್ ಆಡಳಿತ ಘಟಕಕ್ಕೆ ಸೇರ್ಸಿದ್ರು. ಹೀಗೆ ಒಂದೊಂದಕ್ಕೂ ಅದರ ಪಕ್ಕದ ದೊಡ್ಡ ಆಡಳಿತ ಘಟಕದ ಜೊತೆ ಲಿಂಕ್ ಮಾಡಿದ್ರು.
ದಾಂತ ಮತ್ತು ಸಿರೋಹಿಯ ವಿಷಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು ಅಂತ ಹೇಳಿದ್ರಿ.
ಹೌದು, ಅವು ಸ್ವಲ್ಪ ವಿಶೇಷ ಪ್ರಕರಣಗಳು. ದಾಂತ ತಾಂತ್ರಿಕವಾಗಿ ರಜಪೂತಾನ ಏಜೆನ್ಸಿಯ ಭಾಗ ಆಗಿದ್ರೂ ಗುಜರಾತಿಗೆ ಹತ್ರ ಇತ್ತು. ಅಲ್ಲಿ ಭಿಲ್ಲರ ಸಂಖ್ಯೆ ಹೆಚ್ಚಿತ್ತು. ಆಗಾಗ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗ್ತಾ ಇತ್ತು.
ಓ.
ಹಾಗಾಗಿ ಆಡಳಿತದ ಅನುಕೂಲಕ್ಕಾಗಿ 1948ರ ನವೆಂಬರ್ನಲ್ಲಿ ಅಲ್ಲಿನ ಮಹಾರಾಣಾರ ಒಪ್ಪಿಗೆ ಪಡೆದು ಅದನ್ನ ಬಾಂಬೆಗೆ ಸೇರಿಸಿದ್ರು.
ಸಿರೋಹಿ ವಿಷಯದಲ್ಲೋ?
ಸಿರೋಹಿ ರಜಪೂತಾನದ ಗಡಿಯಲ್ಲಿತ್ತು. ಅದರ ಬಗ್ಗೆ ಗುಜರಾತ್ ಅಂದ್ರೆ ಬಾಂಬೆ ಪ್ರಾಂತ್ಯ ಮತ್ತು ಆಗ ತಾನೇ ರೂಪುಗೊಳ್ಳುತ್ತಿದ್ದ ರಾಜಸ್ಥಾನದ ನಡುವೆ ವಿವಾದ ಇತ್ತು. ಕೊನೆಗೆ ಜನರ ಇಚ್ಛೆ, ವಿಶೇಷವಾಗಿ ಅಬುರೋಡ್ ಕಡೆಯ ಜನರ ಇಚ್ಛೆ ಮತ್ತೆ ಭೌಗೋಳಿಕ ಸಾಮೀಪ್ಯ ಇವೆಲ್ಲ ನೋಡಿ ಒಂದು ರಾಜಿ ಸೂತ್ರ ಮಾಡಿದ್ರು. ಅಬುರೋಡ್ ಮತ್ತು ದಿಲ್ವಾರಾ ತೆಹೀಲ್ಗಳನ್ನ ಬಾಂಬೆಗೆ ಸೇರಿಸಿ ಉಳಿದ ಭಾಗವನ್ನ ರಾಜಸ್ಥಾನಕ್ಕೆ ಸೇರಿಸಿದ್ರು. ಇದಾಗೋಕೆ ಮುಂಚೆ ಸ್ವಲ್ಪ ಕಾಲ ಅದನ್ನ ಕೇಂದ್ರ ಸರ್ಕಾರವೇ ನೇರವಾಗಿ ಆಡಳಿತ ನಡೆಸ್ತಾ ಇತ್ತು.
ಅಂದ್ರೆ ಸುಮಾರು 1949ರ ಮಧ್ಯಭಾಗದ ಹೊತ್ತಿಗೆ ಈ ಎಲ್ಲ ಸಣ್ಣಪುಟ್ಟ ರಾಜ್ಯಗಳು ಬಾಂಬೆ ಪ್ರಾಂತ್ಯದ ಜಿಲ್ಲೆಗಳ ಭಾಗವಾಗಿ ವಿಲೀನಗೊಂಡವು. ಇದು ಸೌರಾಷ್ಟ್ರ ಮಾದರಿಗಿಂತ ಬೇರೆ ಅಲ್ವಾ?
ಹೌದು, ಖಚಿತವಾಗಿ. ಇದು ಮುಖ್ಯ ವ್ಯತ್ಯಾಸ. ಸೌರಾಷ್ಟ್ರದಲ್ಲಿ ಒಂದು ಹೊಸ ರಾಜ್ಯಗಳ ಒಕ್ಕೂಟವೇ ರಚನೆಯಾಗಿತ್ತು. ಆದ್ರೆ ಇಲ್ಲಿ ಈ ಪ್ರದೇಶಗಳನ್ನ ನೇರವಾಗಿ ಬಾಂಬೆ ಪ್ರಾಂತೀಯ ಸರ್ಕಾರವೇ ಆಡಳಿತ ನಡೆಸೋಕೆ ಶುರು ಮಾಡ್ತು.
ಅಂದ್ರೆ ಜಿಲ್ಲಾ ಅಧಿಕಾರಿಗಳು, ಇತರ ಅಧಿಕಾರಿಗಳು ಅಧಿಕಾರ ವಹಿಸ್ಕೊಂಡ್ರು.
ಹೌದು, ಜಿಲ್ಲಾಧಿಕಾರಿಗಳು ಅಂದ್ರೆ ಕಲೆಕ್ಟರ್ಗಳು ಮತ್ತೆ ಇತರ ಆಡಳಿತಾಧಿಕಾರಿಗಳು ಈ ಹೊಸ ಪ್ರದೇಶಗಳ ಜವಾಬ್ದಾರಿ ತಗೊಂಡ್ರು. V.P. Menon ಹೇಳೋ ಹಾಗೆ ಇದಕ್ಕೆ ದೊಡ್ಡ ಮಟ್ಟದ ಪ್ರತಿರೋಧ ಏನೂ ಬರಲಿಲ್ಲ.
ಯಾಕಿರ್ಬೋದು?
ಬಹುಶಃ ಜನತಾ ಚಳವಳಿಗಳ ಒತ್ತಡ, ಬದಲಾದ ರಾಜಕೀಯ ಸ್ಥಿತಿ ಮತ್ತೆ ಮುಖ್ಯವಾಗಿ ಈ ಸಣ್ಣ ರಾಜ್ಯಗಳಿಗೆ ಆಧುನಿಕ ಆಡಳಿತ ನಡೆಸೋಕೆ ಬೇಕಾದ ಆರ್ಥಿಕ ಶಕ್ತಿ, ಆಡಳಿತಾತ್ಮಕ ಸಾಮರ್ಥ್ಯ ಇರ್ಲಿಲ್ಲ ಅನ್ನೋ ಸತ್ಯ, ಇದೆಲ್ಲ ಸೇರಿ ವಿಲೀನವೇ ಸರಿ ಅನ್ನೋ ಹಾಗೆ ಮಾಡ್ತು.
ಈ ಹಳೆ ಬ್ರಿಟಿಷ್ ರಾಜಕೀಯ ಏಜೆನ್ಸಿಗಳಿದ್ವಲ್ಲ, ಅವುಗಳ ಪಾತ್ರ ಏನಾದ್ರೂ ಇತ್ತ ಈ ವಿಲೀನದಲ್ಲಿ?
ಆಶ್ಚರ್ಯ ಅಂದ್ರೆ ಅವು ಒಂದು ರೀತಿಯಲ್ಲಿ ಸಹಾಯ ಮಾಡಿದ್ವು. ಹೇಗೆ ಅಂದ್ರೆ ಆ ಏಜೆನ್ಸಿಗಳ ಅಡಿಯಲ್ಲಿ ಕಂದಾಯ, ನ್ಯಾಯಾಂಗ ಆಡಳಿತದಲ್ಲಿ ಸ್ವಲ್ಪ ಮಟ್ಟಿನ ಏಕರೂಪತೆ ತರೋಕೆ ಪ್ರಯತ್ನ ಮಾಡಿದ್ರು. ಇದು ವಿಲೀನದ ನಂತರ ಆಡಳಿತವನ್ನ ಸುಗಮ ಮಾಡೋಕೆ ಹೆಲ್ಪ್ ಆಯ್ತು.
ಓ, ಹಾಗೆ.
ಅಷ್ಟೇ ಅಲ್ಲ, ಆ ರಾಜಕೀಯ ಏಜೆಂಟ್ರಿದ್ರಲ್ಲ, ಅವರು ರಾಜ್ಯಗಳ ಸಚಿವಾಲಯಕ್ಕೂ ಸ್ಥಳೀಯ ರಾಜರಿಗೂ ಮಧ್ಯವರ್ತಿಗಳಾಗಿ ಕೆಲ್ಸ ಮಾಡಿದ್ರು. ಅವರಿಗೆ ಸ್ಥಳೀಯ ಪರಿಸ್ಥಿತಿ ಚೆನ್ನಾಗ್ ಗೊತ್ತಿತ್ತು.
ಅವರ ಅನುಭವ ಸಹಾಯ ಮಾಡ್ತು.
ಹೌದು, ಅವರ ಅನುಭವ, ಜ್ಞಾನ ಮಾತುಕಥೆಗಳನ್ನ ಸುಲಭ ಮಾಡೋಕೆ, ಆಡಳಿತ ಪರಿವರ್ತನೆಯನ್ನ ಬೇಗ ಮಾಡೋಕೆ ಸಹಾಯ ಮಾಡ್ತು.
ರಾಜರ ಆಡಳಿತದಿಂದ ಪ್ರಾಂತೀಯ ಸರ್ಕಾರದ ಆಡಳಿತಕ್ಕೆ ಬದಲಾವಣೆ, ಇದನ್ನ ನೆಲದ ಮೇಲೆ ಹೇಗೆ ಮಾಡಿದ್ರು? ಕೇವಲ ಆದೇಶದಿಂದ ಆಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಇದೊಂದು ದೊಡ್ಡ ಆಡಳಿತಾತ್ಮಕ ಸಾಧನೆ ಅಂತಾನೆ ಹೇಳ್ಬೇಕು. ಭಾರತ ಸರ್ಕಾರ ಅನುಭವಿ ಐಸಿಎಸ್ ಅಧಿಕಾರಿಗಳನ್ನ, ಬೇರೆ ಆಡಳಿತಾಧಿಕಾರಿಗಳನ್ನ ತಕ್ಷಣವೇ ಈ ಹೊಸ ಪ್ರದೇಶಗಳಿಗೆ ಕಳಿಸ್ಕೊಡ್ತು.
ಓಕೆ.
ಇದ್ರಿಂದಾಗಿ ಹಳೆಯ ವೈಯಕ್ತಿಕ ಆಡಳಿತ ಪದ್ಧತಿಗಳಿಂದ ಒಂದು ನಿಯಮಬದ್ಧ ಪ್ರಜಾಸತ್ತಾತ್ಮಕ ಆಡಳಿತ ವ್ಯವಸ್ಥೆಗೆ ಪರಿವರ್ತನೆ ಕ್ರಮಬದ್ಧವಾಗಿ, ಶಾಂತಿಯುತವಾಗಿ ನಡೆಯಿತು. ಇದೆಲ್ಲವೂ ಆಗ ದೆಹಲಿಯಲ್ಲಿ ರಚನೆ ಆಗ್ತಾ ಇದ್ದ ಸಂವಿಧಾನದ ನಿಯಮಗಳಿಗೆ ಅನುಗುಣವಾಗಿತ್ತು.
ಇದು ಮುಖ್ಯವಾದ ಅಂಶ. ಈಗ ಡಾಂಗ್ಸ್ ಮತ್ತು ವತ್ರಖಾಂತ ಥಾನಾ ಎಸ್ಟೇಟ್ಗಳ ಬಗ್ಗೆ ಸ್ವಲ್ಪ ಹೇಳಿ. ಅವು ಯಾಕೆ ವಿಶಿಷ್ಟವಾಗಿದ್ವು?
ಡಾಂಗ್ಸ್ ಪ್ರದೇಶ ಇದೆಯಲ್ಲ, ಅದು ಸೂರತ್ ಮತ್ತು ನಾಸಿಕ್ ಜಿಲ್ಲೆಗಳ ಮಧ್ಯೆ ಪಶ್ಚಿಮ ಘಟ್ಟದ ಕಾಡು ಪ್ರದೇಶದಲ್ಲಿತ್ತು. ಅದರ ವಿಶೇಷತೆ ಅಂದ್ರೆ ಅದು ಒಬ್ಬ ರಾಜನ ಕೈಯಲ್ಲಿ ಇರಲಿಲ್ಲ. ಬದಲಿಗೆ 14 ಸಣ್ಣ ಮುಖ್ಯಸ್ಥರ ಹಂಚಿಕೆಯಲ್ಲಿತ್ತು.
14 ಜನ?
ಹೌದು, ಅವರಲ್ಲಿ 13 ಜನ ಭಿಲ್ಲರು, ಒಬ್ರು ಕೋಕನಿ ಜನಾಂಗದವರು. ಅಲ್ಲಿನ ಜನಸಂಖ್ಯೆನೂ ಬಹುತೇಕ ಕೋಕನಿ, ಭಿಲ್ಲಾ, ವಾರ್ಲಿ ಅಂತ ಆದಿವಾಸಿ ಸಮುದಾಯಗಳೇ ಆಗಿದ್ವು. ಅದನ್ನ ಸೂರತ್ನ ಡೆಪ್ಯೂಟಿ ಪೊಲಿಟಿಕಲ್ ಏಜೆಂಟ್ ಅಹ್ವಾದಿಂದ ಆಡಳಿತ ನಡೆಸ್ತಾ ಇದ್ರು.
ಇದರ ಭವಿಷ್ಯವನ್ನ ಹೇಗೆ ನಿರ್ಧರಿಸಿದ್ರು?
ಅದರ ಆಡಳಿತ, ಭೌಗೋಳಿಕ ಸಂಪರ್ಕ ಎಲ್ಲ ನೋಡಿ ಇದನ್ನ ಬಾಂಬೆ ಪ್ರಾಂತ್ಯಕ್ಕೆ ಸೇರ್ಸೋದೇ ಸರಿ ಅಂತ ಸರ್ಕಾರ ನಿರ್ಧರಿಸ್ತು. ಜನವರಿ 19, 1948ರಲ್ಲೇ ಗವರ್ನರ್ ಜನರಲ್ ಒಂದು ಆದೇಶ ಹೊರಡಿಸಿ ಡಾಂಗ್ಸ್ ಪ್ರದೇಶವನ್ನ ಬಾಂಬೆಗೆ ವಿಲೀನಗೊಳಿಸಿದ್ರು.
ಆದರೆ ಅದಕ್ಕೊಂದು ವಿಶೇಷ ವ್ಯವಸ್ಥೆ ಮಾಡಿದ್ರು ಅಂತ ಹೇಳಿದ್ರಿ.
ಹೌದು, ಅದು ಮುಖ್ಯ. ಅಲ್ಲಿನ ಆದಿವಾಸಿ ಜನಸಂಖ್ಯೆ, ಅದರ ವಿಶಿಷ್ಟ ಸ್ವರೂಪವನ್ನ ಗಮನದಲ್ಲಿಟ್ಕೊಂಡು ಅದನ್ನ ಬೇರೆ ಜಿಲ್ಲೆಗಳ ಜೊತೆ ತಕ್ಷಣ ಸೇರಿಸಲಿಲ್ಲ. ಬದಲಿಗೆ the ಡಾಂಗ್ಸ್ ಡಿಸ್ಟ್ರಿಕ್ಟ್ ಅಂತ ಒಂದು ಪ್ರತ್ಯೇಕ ಜಿಲ್ಲೆಯಾಗಿ ಮಾಡಿದ್ರು.
ಓ, ಸಪರೇಟ್ ಜಿಲ್ಲೆ.
ಹೌದು, ಅದನ್ನ ಜಿಲ್ಲಾಧಿಕಾರಿಯ ನೇರ ಆಡಳಿತಕ್ಕೆ ಕೊಟ್ಟು ಆದಿವಾಸಿಗಳ ಹಿತಾಸಕ್ತಿ ಕಾಪಾಡೋಕೆ ಕೆಲವು ವಿಶೇಷ ರಕ್ಷಣೆಗಳನ್ನು ಒದಗಿಸಿದ್ರು. ಇದು ಸೂಕ್ಷ್ಮತೆಯಿಂದ ಮಾಡಿದ ಕೆಲ್ಸ.
ಹಾಗಾದ್ರೆ ವತ್ರಕ್ ಕಾಂತಾ ಎಸ್ಟೇಟ್ಗಳು?
ಅವು ಹಳೆಯ ಬರೋಡಾ, ಪಶ್ಚಿಮ ಭಾರತ ಮತ್ತು ಗುಜರಾತ್ ರಾಜ್ಯಗಳ ಏಜೆನ್ಸಿಯ ಭಾಗವಾಗಿದ್ದ ಸಣ್ಣ ಸಣ್ಣ ಆಡಳಿತ ಘಟಕಗಳು. ಗೆಡ್, ಪೋಲಾಜ್ಪುರ್, ಮೋರ್ವಾದ್, ಕೊಪ್ರುಪುರ್, ಮಹಿಸಾ, ಪೋರಡಾ, ದಾನಾ ಅಂತ ಕೆಲವು ಪ್ರದೇಶಗಳು.
ಇವುಗಳನ್ನು ಡಾಂಗ್ಸ್ ಜೊತೆಲೇ ವಿಲೀನ ಮಾಡಿದ್ರ?
ಇವುಗಳನ್ನು ಬಾಂಬೆ ಪ್ರಾಂತ್ಯಕ್ಕೆ ಸೇರಿಸಿದ್ರು. ಆಮೇಲೆ ಆಡಳಿತದ ಅನುಕೂಲಕ್ಕಾಗಿ ಗೆಡ್, ಪೊಲಾಜ್ಪುರ್, ಮೋರ್ವಾದ್ನ ಅಹಮದಾಬಾದ್ ಜಿಲ್ಲೆಗೂ, ಉಳಿದವುಗಳನ್ನ ಕೈರಾ ಅಂದ್ರೆ ಈಗಿನ ಖೇಡಾ ಜಿಲ್ಲೆಗೂ ಸೇರಿಸಿದ್ರು.
ಸರಿ. ಈಗ ಈ ನೂರಾರು ಸಣ್ಣಪುಟ್ಟ ವಿಲೀನಗಳು, ಈ ಇಡೀ ಆಡಳಿತಾತ್ಮಕ ಪುನರ್ರಚನೆ, ಇದರ ದೂರಗಾಮಿ ಪರಿಣಾಮಗಳೇನು? ಇದರ ಐತಿಹಾಸಿಕ ಮಹತ್ವ ಏನು?
ಇದರ ಮಹತ್ವ ಕೇವಲ ಆಡಳಿತ ಬದಲಾವಣೆಗಿಂತ ದೊಡ್ಡದು. ಈ ಸಣ್ಣ ಗುಜರಾತ್ ರಾಜ್ಯಗಳನ್ನ ಬಾಂಬೆಗೆ ಸೇರಿಸಿದ್ದು ಮುಂದೆ ಭಾಷಾವಾರು ರಾಜ್ಯಗಳ ರಚನೆಗೆ ಒಂದು ಬಹಳ ಮುಖ್ಯವಾದ ಅಡಿಪಾಯ ಹಾಕ್ತು.
ಹೇಗೆ?
1953ರಲ್ಲಿ ರಾಜ್ಯಗಳ ಪುನರ್ಸಂಘಟನಾ ಆಯೋಗ ಬಂತಲ್ಲ, ಎಸ್ಆರ್ಸಿ, ಅದು ಬಾಂಬೆ ಪ್ರಾಂತ್ಯವನ್ನ ಪರಿಶೀಲನೆ ಮಾಡ್ತು.
ಆಗ ಬಾಂಬೆಯ ಉತ್ತರ ಭಾಗದ ಜಿಲ್ಲೆಗಳು, ಅಂದ್ರೆ ಈ ಹಿಂದೆ ವಿಲೀನಗೊಂಡ ರಾಜ್ಯಗಳಿದ್ದ ಪ್ರದೇಶಗಳು, ಮೆಹಸಾಣ, ಸಬರಕಾಂತ, ಪಂಚಮಹಾಲ್, ಸೂರತ್, ಭರೂಚ್ ಇತ್ಯಾದಿ, ಇವೆಲ್ಲ ಮುಖ್ಯವಾಗಿ ಗುಜರಾತಿ ಮಾತಾಡೋ ಪ್ರದೇಶಗಳು. ಅವುಗಳಿಗೆ ತಮ್ಮದೇ ಆದ ಭಾಷಾ, ಸಾಂಸ್ಕೃತಿಕ ಗುರುತಿದೆ ಅಂತ ಆಯೋಗ ಸ್ಪಷ್ಟವಾಗಿ ಗುರುತಿಸ್ತು.
ಅಂದ್ರೆ 1948-49ರ ಏಕೀಕರಣ ಒಂದು ದಶಕದ ನಂತರ ಗುಜರಾತ್ ರಾಜ್ಯ ರಚನೆಗೆ ಸಹಾಯ ಮಾಡ್ತು.
ಖಂಡಿತವಾಗಿ. ಯಾಕಂದ್ರೆ 1960ರಲ್ಲಿ ಬಾಂಬೆ ರಾಜ್ಯವನ್ನ ಮಹಾರಾಷ್ಟ್ರ ಮತ್ತು ಗುಜರಾತ್ ಅಂತ ವಿಭಜನೆ ಮಾಡಿದಾಗ ಈ ಹಿಂದಿನ ಸಂಸ್ಥಾನಗಳಿದ್ದ ಗುಜರಾತಿ ಮಾತಾಡೋ ಜಿಲ್ಲೆಗಳನ್ನ ಒಟ್ಟು ಸೇರಿಸಿ ಹೊಸ ಗುಜರಾತ್ ರಾಜ್ಯ ಮಾಡೋದು ಆಡಳಿತಾತ್ಮಕವಾಗಿ ಸುಲಭವಾಯ್ತು.
ಒಂದು ವೇಳೆ ಅವು ಸೌರಾಷ್ಟ್ರದ ಹಾಗೆ ಪ್ರತ್ಯೇಕ ಒಕ್ಕೂಟವಾಗಿದ್ರೆ?
ಪ್ರಕ್ರಿಯೆ ಬಹುಶಃ ಇನ್ನಷ್ಟು ಕಷ್ಟ ಆಗ್ತಿತ್ತೇನೋ. ಆದ್ರೆ 1948-49ರ ವಿಲೀನದಿಂದಾಗಿ ಅವು ಆಗ್ಲೇ ಬಾಂಬೆ ಪ್ರಾಂತ್ಯದ ಒಂದೇ ಆಡಳಿತ ವ್ಯವಸ್ಥೆಯ ಭಾಗವಾಗಿದ್ವು.
ಇನ್ನೊಂದು ಪ್ರಶ್ನೆ, ಈ ಹಿಂದಿನ ರಾಜಧಾನಿಗಳಾಗಿದ್ದ ಪಟ್ಟಣಗಳು ಲುನಾವಾಡ, ಬಾಲಾಸಿನೋರ್, ಛೋಟಾ ಉದಯಪುರ, ರಾಜ್ಪಿಪ್ಲಾ ಇವುಗಳ ಕತೆ ಏನಾಯಿತು? ಅವು ಈಗ ಏನಾಗಿವೆ?
ಅವು ತಮ್ಮ ರಾಜಧಾನಿ ಸ್ಥಾನಮಾನವನ್ನ ಕಳ್ಕೊಂಡ್ರೂ ಹೊಸ ಆಡಳಿತ ವ್ಯವಸ್ಥೆಯಲ್ಲಿ ತಮ್ಮ ಸ್ಥಳೀಯ ಪ್ರಾಮುಖ್ಯತೆಯನ್ನ ಬಹುತೇಕ ಉಳಿಸ್ಕೊಂಡವು. ಅವುಗಳಲ್ಲಿ ಹಲವು ತಾಲೂಕ್ ಕೇಂದ್ರಗಳಾಗಿ ಅಥವಾ ಮುಖ್ಯ ಪಟ್ಟಣಗಳಾಗಿ ಮುಂದುವರೆದುವು. ಹಾಗಾಗಿ ಹೊಸ ಚೌಕಟ್ಟಿನಲ್ಲೂ ಅವುಗಳಿಗೆ ಒಂದು ಸ್ಥಾನ ಸಿಕ್ತು.
ಹಾಗಾದ್ರೆ ಈ ದಿನ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ನೂರಾರು ಸಣ್ಣ ಚದುರಿ ಹೋಗಿದ್ದ ಗುಜರಾತ್ ಸಂಸ್ಥಾನಗಳನ್ನ ಕಥಿಯಾವಾರ್ನಂತೆ ಒಕ್ಕೂಟ ಮಾಡದೆ ನೇರವಾಗಿ ಬಾಂಬೆ ಪ್ರಾಂತ್ಯಕ್ಕೆ ಸೇರಿಸಿದ್ದು ಒಂದು ವಿಶಿಷ್ಟ ಪ್ರಕ್ರಿಯೆ. ಇದು ಬಲಪ್ರಯೋಗ ಮಾತ್ರವಲ್ಲ, ರಾಜತಾಂತ್ರಿಕತೆ, ಆಡಳಿತಾತ್ಮಕ ಜಾಣ್ಮೆ ಮತ್ತೆ ಪ್ರಾಯೋಗಿಕ ಅನಿವಾರ್ಯತೆಗಳ ಮಿಶ್ರಣವಾಗಿತ್ತು ಅಂತ ಹೇಳ್ಬೋದಲ್ವಾ?
ಹೌದು, ಖಂಡಿತವಾಗಿ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ ಅಂಶ ಅಂದ್ರೆ, ಈ ಸಣ್ಣ ಸಣ್ಣ ವಿಲೀನಗಳು ಪ್ರತ್ಯೇಕವಾಗಿ ನೋಡಿದ್ರೆ ಅಷ್ಟು ಮುಖ್ಯ ಅನಿಸದೇ ಇರಬಹುದು. ಆದ್ರೆ ಒಟ್ಟಾಗಿ ಅವು ಪಶ್ಚಿಮ ಭಾರತದ ಆಡಳಿತ ನಕ್ಷೆಯನ್ನೇ ಬದಲಾಯಿಸಿದ್ವು. ಅಷ್ಟೇ ಅಲ್ಲ, ಮುಂದೆ ಭಾಷಾವಾರು ರಾಜ್ಯಗಳ ರಚನೆಗೆ ದಾರಿ ಮಾಡಿಕೊಟ್ವು. ಇದು ನಿಜಕ್ಕೂ ಗಮನಾರ್ಹವಾದ ಐತಿಹಾಸಿಕ ಪ್ರಕ್ರಿಯೆ.
ಹೌದು. ಈಗ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ಈ ರೀತಿ ನೇರವಾಗಿ ಒಂದು ದೊಡ್ಡ ಪ್ರಾಂತ್ಯಕ್ಕೆ ಸೇರಿದ ಪ್ರದೇಶಗಳ ಆಡಳಿತಾತ್ಮಕ, ರಾಜಕೀಯ ಬೆಳವಣಿಗೆ ಸೌರಾಷ್ಟ್ರದಂತಹ ಒಂದು ಹೊಸ ಒಕ್ಕೂಟವಾಗಿ ರಚನೆಯಾದ ಪ್ರದೇಶಗಳ ಬೆಳವಣಿಗೆಗಿಂತ ದೀರ್ಘಾವಧಿಯಲ್ಲಿ ಹೇಗೆ ಭಿನ್ನವಾಗಿರಬಹುದು? ಅಂದ್ರೆ ಈ ಎರಡು ಬೇರೆ ಬೇರೆ ಏಕೀಕರಣದ ದಾರಿಗಳು ಆಯಾ ಪ್ರದೇಶಗಳ ಸಾಮಾಜಿಕ ರಾಜಕೀಯ ಸ್ಥಿತಿಗಳ ಮೇಲೆ, ಅವುಗಳ ಪ್ರಾದೇಶಿಕ ಗುರುತಿನ ಮೇಲೆ ದೀರ್ಘಾವಧಿಯಲ್ಲಿ ಯಾವ ರೀತಿ ಬೇರೆ ಬೇರೆ ಪರಿಣಾಮಗಳನ್ನು ಬೀರಬಹುದು?
ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ಪ್ರಶ್ನೆ. ಈ ನೇರ ವಿಲೀನ ಮತ್ತು ಒಕ್ಕೂಟ ರಚನೆ, ಈ ಎರಡು ಮಾದರಿಗಳ ದೀರ್ಘಕಾಲೀನ ಪರಿಣಾಮಗಳನ್ನ ಹೋಲಿಸಿ ನೋಡಿದ್ರೆ ಭಾರತದ ರಾಜ್ಯಗಳ ವಿಕಾಸದ ಬಗ್ಗೆ ಇನ್ನೂ ಹೆಚ್ಚಿನ ಒಳನೋಟಗಳು ಸಿಗಬಹುದು.
ಖಂಡಿತ. ಮುಂದಿನ ಚರ್ಚೆಯಲ್ಲಿ ಮತ್ತೊಂದು ಆಸಕ್ತಿಕರವಾದ ಏಕೀಕರಣದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಹೆಚ್ಚಿನ ವಿವರಗಳಿಗೆ ಶೋ ನೋಟ್ಸ್ನಲ್ಲಿರುವ ಲಿಂಕ್ಗಳನ್ನು ನೋಡೋದನ್ನ ಮರಿಬೇಡಿ.